Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಮ್ಮ ಶಾಲೆಯ ಆ್ಯನ್ಯುವಲ್ ಡೇದ ನಾನು ಒಂದು ಫಂಕ್ಷನ್ದು ವಿಡಿಯೋನ ಮಾಡಿದ್ದೀನಿ. ಆ ಫಂಕ್ಷನಲ್ಲಿ ಏನೆಲ್ಲ ಇತ್ತು, ಯಾರೆಲ್ಲ ಗೆಸ್ಟರ್ಸ್ ಬಂದಿದ್ದರು, ಅತಿಥಿಗಳಾಗಿ ಯಾರೆಲ್ಲರೂ ಬಂದಿದ್ದರು ಅಂತ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಬನ್ನಿ, ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋದ ಬಗ್ಗೆ ನಿಮ್ಮ ಜೊತೆ ನೀವೇನಾದರೂ ನನ್ನ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋನ ನೋಡೋಣ ಬನ್ನಿ. ನೋಡಿ, ಈ ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿದೆ ಇದು. ಮಕ್ಕಳ ಜೊತೆ ಆಮೇಲೆ ಮಕ್ಕಳದ ಪರ್ಫಾರ್ಮೆನ್ಸು ನೋಡಿ ಕೂಡ ತುಂಬಾ ಖುಷಿ ಆಯಿತು. ಮಕ್ಕಳದ ನಾನು ಒಂದು ಪರ್ಫಾರ್ಮೆನ್ಸ್ ಕೂಡ ನಾನು ಈಗಾಗಲೇ ಒಂದು ವಿಡಿಯೋಸ್ದಲ್ಲಿ ಹಾಕಿದ್ದೀನಿ. ಈ ಉಳಿದ ಭಾಗವನ್ನು ನಾನು ಹಾಕಿದ್ದೀನಿ, ಯಾಕಂದರೆ ಮೊದಲಿನ ವಿಡಿಯೋನ ಹಾಕಿರಲಿಲ್ಲ. ಮಕ್ಕಳ ಪಾರ್ಟಿಸಿಪೇಟ್ ಮಾಡಿರೋದು, ಆಮೇಲೆ ಮಕ್ಕಳ ನೃತ್ಯವನ್ನು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಸಂಸ್ಥೆಯ ಅಡ್ಮಿನಿಸ್ಟ್ರೇಟಿವ್ ಅವರು, ಅಂದರೆ ನಮ್ಮ ಸಂಸ್ಥೆಯ ಎಲ್ಲ ಆಡಳಿತಾಧಿಕಾರವನ್ನು ಇವರೇ ನೆರವೇರಿಸ್ಕೊಂಡು ಹೋಗ್ತಾರೆ. ಇವರು ನಮ್ಮ ಸಂಸ್ಥೆಯ ಶ್ರೀ ಬಿ ಆರ್ ಪಾಟೀಲ್ ಗುರುಗಳು, ಇವರು ನಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಗಳು. ಇವರು ನೋಡಿ ಸದ್ಯಕ್ಕೆ ಈಗ ಸ್ಟೇಜ್ ಮೇಲೆ ಬರೋರು ನಮ್ಮ ನಮ್ಮ ಹೈಸ್ಕೂಲಿನ ಇವರು ಸೋಷಿಯಲ್ ಸೈನ್ಸ್ ಶಿಕ್ಷಕರು. ಇವರು ಕೂಡ ಅತಿಥಿಯಾಗಿ ಬಂದಿದ್ದರು. ನಂತರ ಇಲ್ಲಿ ಅಲ್ಲಿ ಸ್ಟೇಜ್ ಮೇಲೆ ಇವಾಗ ಎದ್ದು ಕೂತ್ಕೋತಿದಾರಲ್ಲ, ಅವರು ಕೂಡ ನಮ್ಮನ್ನ ಶಿಕ್ಷಕರನ್ನೇ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪ್ರಥಮವಾಗಿ ಲಚ್ಚಾಣ ಶ್ರೀ ಸಿದ್ಧಲಿಂಗ ಮಹಾರಾಜರನ್ನು ಎಲ್ಲ ಮನಭಾವದಲ್ಲಿ ಸ್ಮರಿಸುತ್ತಾ, ಹಾಗೆ ಎಲ್ಲ ತಂದೆ ತಾಯಿಗಳ ಪಾದವೃಂದಗಳಿಗೆ ನಮಸ್ಕರಿಸುತ್ತಾ, ಈ ಶುಭ ಸಂಜೆಯ ವೇಳೆಯಲ್ಲಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಗಣ್ಯಮಾನ್ಯರನ್ನು ಸ್ಮರಿಸುತ್ತಾ, ನಹಿ ಜ್ಞಾನೇನ ಸದೃಶ, ಜ್ಞಾನಕ್ಕೆ ಸಮನಾದದ್ದು ಬೇರೊಂದಿಲ್ಲ. ಅಂತಹ ಜ್ಞಾನದಾರಿಗೆ ಸ್ಥಾಪಿಸಲ್ಪಟ್ಟ ನಮ್ಮ ಅಭಿಮಾನದ ಶಾಲೆಯೇ ನಮ್ಮ ಬಿ ಎಲ್ ಡಿ ಹಿರಿಯ ಪ್ರಾಥಮಿಕ ಶಾಲೆ. ನಮ್ಮ ಸಂಸ್ಥೆಗೆ ತನುಮನ ಧನದಿಂದ ಸಹಾಯ ಮಾಡಿದ ಶ್ರೀ ಬಿ ಎಂ ಪಾಟೀಲರು ಹಾಗೂ ಇಂದು ನಮಗೆಲ್ಲ ಪ್ರೋತ್ಸಾಹಿಸಿದ ಆಧುನಿಕ ಭಗೀರಥ ಜನಮೆಚ್ಚಿನ ನಾಯಕ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರ ಕೃಪಾಶೀರ್ವಾದದಿಂದ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಇಂದು ನಮ್ಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾದ ಮಾನ್ಯ ಗಣ್ಯರನ್ನು ಪರಿಚಯಿಸುತ್ತೇನೆ. ಮಹಾನ್ ಗುರೂಜಿಯವರು ಅನುಪಸ್ಥಿತಿಯಲ್ಲಿದ್ದು ಬರದೇ ಇರುವ ಕಾರಣ ಅವರಿಗೂ ಕೂಡ ಪರಿಚಯಿಸುತ್ತೇನೆ. ಅದೇ ರೀತಿ ಅಧ್ಯಕ್ಷ ಸ್ಥಾನಕ್ಕೆ ಕಳೆಯನ್ನು ತಂದಿರುವಂತಹ ನಮ್ಮ ಶ್ರೀ ಬಿ ಆರ್ ಪಾಟೀಲ್ ಆಡಳಿತಾಧಿಕಾರಿಗಳು ಬಿ ಎಲ್ ಸಂಸ್ಥೆ ವಿಜಯಪುರ. ಮುಖ್ಯ ಅತಿಥಿ ಸ್ಥಾನಕ್ಕೆ ಶೋಭೆಯನ್ನು ತಂದಿರುವಂತಹ ಶ್ರೀ ಬಿ ಬಿ ಬಿರಾದಾರ್ ಸಹ ಶಿಕ್ಷಕರು, ಎ ಬಿ ಸಾಲಕ್ಕಿ ಪ್ರೌಢಶಾಲೆ ದೇವರಹಿಪ್ಪರಗಿ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾದ doctor Amar S Salaki, Amarashree health care Devarahipparagi. ಅತಿಥಿ ಸ್ಥಾನಕ್ಕೆ ಮಿಂಚನ್ನು ತಂದಿರುವಂತಹ ಶ್ರೀ ವಿ ಎಂ ಪಾಟೀಲ್ ಮುಖ್ಯ ಗುರುಗಳು, ಎ ಬಿ ಸಾಲಕ್ಕಿ ಪ್ರೌಢಶಾಲೆ ದೇವರಹಿಪ್ಪರಗಿ. ಹಾಗೆ ಹಾಗೆಯೇ ಐದನೇ ವರ್ಗದ ಪ್ರತಿನಿಧಿಯಾಗಿ ಕುಮಾರಿ ಆರೋಹಿ ಬಿಸಿ, ಅದರಂತೆ ವಿದ್ಯಾರ್ಥಿ ಪ್ರಧಾನ ಕಾರ್ಯದರ್ಶಿಯಾದ ಕುಮಾರಿ ಸುಷ್ಮಿತಾ ಬಿರಾದಾರ್, ಐದನೇ ತರಗತಿ ಬಿಎಲ್ಡಿ ಪ್ರಾಥಮಿಕ ಶಾಲೆ ದೇವರಹಿಪ್ಪರಗಿ. ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬಾಳಿನದುವೆ ವಾಸ್ತವತೆಯ ಕೈಗನ್ನಡಿ, ಬರೆದು ಬಿಡೋಣ ಶುಭಾರಂಭದ ಶುಭ ನುಡಿ ಅಂತ ಹೇಳ್ತಾ ದೇವರ ಸ್ಮರಣೆಯೊಂದಿಗೆ ಸರಸ್ವತಿ ಪೂಜೆ ಮಾಡುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸೋಣ. ಪ್ರಾರ್ಥನೆ ಗೀತೆಯನ್ನು ಹಾಡಲು ಬರಲಿದ್ದಾರೆ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿನಿಯರು. ಅದರಂತೆ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ಬಿ ಆರ್ ಪಾಟೀಲ್ ಆಡಳಿತಾಧಿಕಾರಿಗಳು ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಮಹಾಗಣ್ಯರು ಸರಸ್ವತಿ ಪೂಜೆಯನ್ನು ನೆರವೇರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಏ ಸ್ವಲ್ಪ ಸರಿ.
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ, ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ, ನೀನಿಟ್ಟ ಕಾಯ, ನಿನಗಯ್ಯ ಮಾಯ, ಆಗೋದು ಹೋಗೋದು ನಾ ಕಾಣೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮರಗಳಿಗೆ ಇಟ್ಟರು, ಮಾಣಿಕ್ಯ ಕೊಟ್ಟರು ಮರಗಳಿಗೆ ಇಟ್ಟರು, ನಾನಂತೂ ನಿನ್ನ ನನ್ನಲಾರೆ, ನಾನಂತೂ ನಿನ್ನ ನನ್ನಲಾರೆ. ಸಾರಂಗ ಮನಕೆ, ಸಾರಂಗ ಮನಕೆ, ನೂರಾರು ಬಯಕೆ, ನೂರಾರು ಬಯಕೆ, ಮುಂದಿಟ್ಟು ಉಣಿಸೋದು ನಾ ಕಾಣೆನೆ, ಮುಂದಿಟ್ಟು ಉಣಿಸೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಧನ್ಯವಾದಗಳು.
ನೋಡಿ, ಇವಾಗ ಲೆಫ್ಟ್ ಸೈಡಲ್ಲಿ ಕೊನೆಯದಾಗಿ ಕೂತಿದ್ದಾರಲ್ಲ, ಅವ್ರ ಹೆಸರು ಹೇಳ್ಕೊಳ್ಳೋಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಯಾಕಂತಂದರೆ ನಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಅಲ್ಲಿ ಅಥವಾ ಪ್ರತಿಯೊಂದು ನಮ್ಮ ಹೆಜ್ಜೆ ಹೆಜ್ಜೆಗೂ ಪ್ರತಿಯೊಂದು ಮಾಹಿತಿ ಕೊಡೋರು ಇದೇ ಗುರುಗಳಂತಲೇ ಹೇಳ್ತೀನಿ. ಯಾಕಂತಂದರೆ ಇವರು ನಮ್ಮ ಶಾಲೆ ಅಂದರೆ ನಮ್ಮ ಹೈಸ್ಕೂಲಿನ ಇವರು ಮುಖ್ಯ ಗುರುಗಳು ಕೂಡ. ಆಮೇಲೆ ಇವರು ನಮ್ಮ ಶ್ರೀ ವಿ ಎಂ ಪಾಟೀಲ್ ಗುರುಗಳಂತ ಇವರು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದರೆ ತುಂಬಾ ಖುಷಿ ಪಡ್ತೇನೆ ಇವ್ರ ಹೆಸರು ಹೇಳ್ಕೊಳ್ಳೋಕ್ಕೆ. ಅಂದರೆ ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಆಗಲಿ ಅಥವಾ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕೂಡ ನಮ್ಮನ್ನು ಹಿಂದೆ ನಿಂತು ಮಾರ್ಗದರ್ಶನವನ್ನು ನೀಡ್ತಾ ಇರೋದು ಇದೇ ಗುರುಗಳೇ. ಹಾಗೆ ನಮ್ಮ ಪ್ರ ನಮ್ಮ ಸಣ್ಣ ಪುಟ್ಟ ವಿಷಯಗಳಲ್ಲಾಗಲಿ, ಸಣ್ಣ ಪುಟ್ಟ ಯಾವುದೇ ಪ್ರತಿಯೊಂದು ಮಾಹಿತಿಗಳಲ್ಲಾಗಲಿ ಕೂಡ ಇವರು ನಮ್ಮನ್ನು ಹಿಂದೆ ನಿಂತು ತುಂಬಾ ಸಪೋರ್ಟ್ ಮಾಡ್ತಿರ್ತಾರೆ, ತುಂಬಾ ಖುಷಿ ಪಡ್ತಿರ್ತಾರೆ. ಎಲ್ಲನೂ ಕೂಡ ನಮ್ಮ ಸ ಕಾರ್ಯಕ್ರಮ ಆಗಲಿ ಏನೇ ಆದರೂ ಕೂಡ ನಮ್ಮನ್ನು ತುಂಬ ಬೆಂಬಲ ಮಾಡ್ತಾರೆ ಅಂತ ಆ ಗುರುಗಳನ್ನು ನಾನು ಈ ವಿಡಿಯೋದ ಮೂಲಕ ತುಂಬಾ ಅವರ ಹೆಸರು ಹೇಳ್ಕೊಳ್ಳೋಕ್ಕೆ ತುಂಬಾ ಖುಷಿ ಪಡ್ತಾ ಇದ್ದೀನಿ. ಹಾಗೆ ಕೂಡ ನಮ್ಮ ಹೆಮ್ಮೆ ಗುರುಗಳನ್ನು ಅಂತಲೂ ಕೂಡ ನಾನು ಹೇಳ್ತೀನಿ.
ಸನ್ಮಾನವನ್ನು ಸ್ವೀಕರಿಸಿದ ಅಧ್ಯಕ್ಷರಿಗೂ ಹಾಗೂ ಸನ್ಮಾನವೈದ ಶ್ರೀಯುತರಿಗೂ ಧನ್ಯವಾದಗಳು. ಈಗ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದ ಶ್ರೀ ಬಿ ವಿ ಬಿರಾದಾರ್ ಶಿಕ್ಷಕರು, ಎಬಿ ಸಾಮಕ್ಕಿ ಪ್ರೌಢಶಾಲೆ ದೇವರಹಿಪ್ಪರಗಿ ಇವರಿಗೆ ನಮ್ಮ ಎಬಿ ಸಾಮಕ್ಕಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದ ಬಿದ್ರಿ ಗುರುಗಳು ಬಂದು ಸನ್ಮಾನಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ವಿ ಎಂ ಪಾಟೀಲ್ ಗುರುಗಳು ದೊಡ್ಡ ಮನಸ್ಸಿನ ವ್ಯಕ್ತಿ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಅಷ್ಟೇ ಧಾರಾಳ ಮನಸ್ಸು ಕೂಡ, ಅಷ್ಟೇ ಎಲ್ಲರಿಗೂ ಪ್ರತಿಯೊಬ್ಬರಿಗಾಗಲಿ, ಸಿಬ್ಬಂದಿಯವರಿಗಾಗಲಿ ಅಥವಾ ಮಕ್ಕಳಿಗೂ ಕೂಡ ಅಷ್ಟೊಂದು ಸಪೋರ್ಟ್ ಮಾಡ್ತಿದ್ದಾರೆ. ಸಿಬ್ಬಂದಿಗೂ ಕೂಡ ಸ್ವಲ್ಪನೂ ಈ ಕುಂದು ಕೊರತೆ ಇರದೇ ಥರ ಅಥವಾ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಅವರನ್ನು ಮಾರ್ಗದರ್ಶನ ಮಾಡಿ ಪ್ರತಿಯೊಬ್ಬರಿಗೂ ಬೆಂಬಲವಾಗಿ ನಿಂತಂಥ ಹಿಂದೆ ನಿಂತು ಮಾರ್ಗದರ್ಶನವನ್ನು ನೀಡ್ತಾರುವಂತಹ ನಮ್ಮ ವಿ ಎಂ ಪಾಟೀಲ್ ಗುರುಗಳಿಗೆ ಈ ಕಾರ್ಯಕ್ರಮದ ಮೂಲಕ ನಾನು ತುಂಬಾ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ.
ಸನ್ಮಾನವನ್ನು ಸ್ವೀಕರಿಸಿದ ಹಾಗೂ ಸನ್ಮಾನಗೈದ ಶ್ರೀಯುತರಿಗೆ ಧನ್ಯವಾದಗಳು. ಮುಖ್ಯ ಅತಿಥಿ ಸ್ಥಾನಕ್ಕೆ ಕರೆಯನ್ನು ತಂದಿರುವಂತಹ ಡಾಕ್ಟರ್ ಅಮರ್ ಎಸ್ ಸಾಲಕ್ಕಿ, ಅಮರಶ್ರೀ ಹೆಲ್ತ್ ಕೇರ್ ದೇವರಹಿಪ್ಪರಗಿ ಇವರಿಗೆ ಸಾದಿಕ್ ಪಡೆಗಳ ಸರ್ ಶಾಲು ಹೊದಿಸಿ ಮಾಲಾರ್ಪಣೆಯೊಂದಿಗೆ ಸನ್ಮಾನಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇವಾಗ ನೋಡಿ, ನಮ್ಮ ಕಾರ್ಯಕ್ರಮದ ನಿರೂಪಣೆ ಕೂಡ ನಾನೇ ಮಾಡಿದ್ದೀನಿ. ಹಾಗೆ ಇನ್ನೊಂದು ಪ್ರತಿ ವರ್ಷ ಆಗಲಿ ನಮ್ಮ ವಾರ್ಷಿಕ ಸ್ನೇಹ ಸಮ್ಮೇಳನದ ಕಾರ್ಯಕ್ರಮಕ್ಕಾಗಲಿ ಅಥವಾ ಜಯಂತಿಗಳದ್ದಾಗಲಿ ನಮ್ಮ ಸಣ್ಣ ಪುಟ್ಟ ಕಾರ್ಯ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಕೂಡ ನಿರೂಪಣೆ ನಂದೇ ಇರುತ್ತೆ. ಹಾಗಾಗಿ ಆಮೇಲೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಗೆಸ್ಟ್ಗಳಿಗೆ, ಆಮೇಲೆ ನಮ್ಮ ಚೀಫ್ ಗೆಸ್ಟ್ಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ನಾವು ಸನ್ಮಾನವನ್ನು ಮಾಡಿದ್ವಿ. ಆಮೇಲೆ ನಮ್ಮ ಎಲ್ಲರೂ ನಮ್ಮ ಅಂದ್ರೆ ಪಾಲಕರದನ್ನು ಕರೆದುಕೊಂಡು ಪಾಲಕರನ್ನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳಿಸ್ಕೊಂಡು ಆಮೇಲೆ ನಮ್ಮ ಗೆಸ್ಟ್ಗಳಿಗೆ ಅವರಿಂದನೇ ಮಾಲಾರ್ಪಣೆ ಆಮೇಲೆ ಸನ್ಮಾನವನ್ನು ಮಾಡಿಸಿದ್ವಿ. ಅದು ತುಂಬಾ ಹೆಮ್ಮೆ ತರುತ್ತೆ, ಯಾಕಂತಂದರೆ ಅವರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ
ಸನ್ಮಾನವನ್ನು ಸ್ವೀಕರಿಸಿದ ಅತಿಥಿಗಳಿಗೂ ಹಾಗೂ ಸನ್ಮಾನಗೈದ ಶ್ರೀಯುತರಿಗೆ ಧನ್ಯವಾದಗಳು. ಇನ್ನೋರ್ವ ಅತಿಥಿಗಳಾದ ಶ್ರೀ ವಿ ಎಂ ಪಾಟೀಲ್ ಮುಖ್ಯ ಗುರುಗಳು, ಎಡಿ ಸಾಲಕ್ಕಿ ಪ್ರೌಢಶಾಲೆ ಇವರಿಗೆ ನಮ್ಮ ಎಡಿ ಸಾಲಕ್ಕಿ ಪ್ರೌಢಶಾಲೆಯ ಇಂಗ್ಲಿಷ್ ಗುರುಗಳಾದ ಎಸ್ ಪಿ ಪಾಟೀಲ್ ಗುರುಗಳು ಬಂದು
ಪುಟ್ಟದಾಗಿರುವಂತಹ ಮಕ್ಕಳ ಕಾರ್ಯಕ್ರಮ ಅಂದರೆ ನಾವು ಇಲ್ಲಿ ಪ್ರತಿಯೊಬ್ಬರು ಕೂಡ ಪುಟ್ಟ ಪುಟ್ಟದಾಗಿಯೇ ಇರಬೇಕಂತಲೇ ಹೇಳ್ತೀನಿ. ಯಾಕಂತಂದರೆ ನಾವು ಮಕ್ಕಳ ಜೊತೆ ಮಕ್ಕಳಾಗಿದ್ರೇ ಎಲ್ಲ ಸುಲಭ ಅಲ್ವಾ? ಹಾಗಾಗಿ ಮಕ್ಕಳಿಂದನೇ ಮಕ್ಕಳಾಗಿರಬೇಕು ನಾವು. ಆಮೇಲೆ ನಮ್ಮ ವೇದಿಕೆಯ ಮೇಲೆ ಇಲ್ಲಿ ನಾವು ಪಾಲಕರನ್ನು ಕೂಡ ನಾವು ಕಾರ್ಯಕ್ರಮದ ಜೊತೆಗೆ ಸೇರ್ಪಡೆ ಮಾಡ್ಕೊಂಡಿದ್ದೀವಿ. ಯಾಕಂತಂದರೆ ಕಾರ್ಯಕ್ರಮದ ನಮ್ಮ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯ ಮಹನೀಯರನ್ನು ಪಾಲಕರು ಸನ್ಮಾನಿಸಿದರು.
ಸನ್ಮಾನವನ್ನು ಸ್ವೀಕರಿಸಿದ ಅತಿಥಿಗಳಿಗೆ ಹಾಗೂ ಸನ್ಮಾನಗೈದ ಶ್ರೀಯುತರಿಗೆ ಧನ್ಯವಾದಗಳು. ಈಗ ನಮ್ಮ ವರ್ಗದ ಪ್ರತಿನಿಧಿಯಾದ ಆರೋಹಿ ಬಿಸಿ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಸುಷ್ಮಿತಾ ಬಿರಾದಾರ್ ಇವರಿಗೆ ನಮ್ಮ ವೇದಿಕೆ ಮೇಲಿರುವ ಮುಖ್ಯ ಗುರುಗಳು ಬಿ ಆರ್ ಪಾಟೀಲ್ ಅಧ್ಯಕ್ಷರು ಮತ್ತು ಮುಖ್ಯ ಅತಿಥಿಗಳಾದ ಬಿ ಬಿ ಬಿರಾದಾರ್ ಗುರುಗಳು ಸನ್ಮಾನಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ಈ ಪುಟಾಣಿಗಳ ಕಾರ್ಯಕ್ರಮವನ್ನು ನೋಡಿ ನಮ್ಮ ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಶ್ರೀ ಬಿ ಆರ್ ಪಾಟೀಲ್ ಆಡಳಿತಾಧಿಕಾರಿಗಳು ತುಂಬಾ ಖುಷಿಪಟ್ಟರು. ಯಾಕಂತಂದರೆ ಇಷ್ಟು ಪುಟ್ಟ ಪುಟ್ಟದಾಗಿರುವಂಥ ಪುಟಾಣಿಗಳು ಇಷ್ಟೊಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತಮ್ಮ ಅಭಿನಯವನ್ನು ಮಾಡಿದಾರಲ್ಲ, ಇದನ್ನು ನೋಡಿ ನನಗೆ ತುಂಬಾ ಸಂತೋಷವಾಯಿತು ಅಂತ ಹೇಳಿದರು. ಆಮೇಲೆ ನಮ್ಮ ಮಕ್ಕಳ ಬಗ್ಗೆ ಆಗಲಿ, ನಮ್ಮ ಪಾಲಕರ ಬಗ್ಗೆ, ಸಿಬ್ಬಂದಿಯವರ ಬಗ್ಗೆ ತುಂಬ ಚೆನ್ನಾಗಿ ಮಾತನಾಡಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಆಮೇಲೆ ತುಂಬ ನಮ್ಮ ವರ್ಗದ ಪ್ರತಿನಿಧಿಯಾಗಿ ಇರುವಂತಹ ಮತ್ತು ಆಮೇಲೆ ನಮ್ಮ ವ ಪ್ರಧಾನ ಕಾರ್ಯದರ್ಶಿಯಾದ ವಿದ್ಯಾರ್ಥಿನಿಯರಿಗೂ ಕೂಡ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಮಹನೀಯರು ಅವರನ್ನು ಕೂಡ ಸನ್ಮಾನಿಸಿದರು. ಯಾಕಂತಂದರೆ ನಮ್ಮದು ಐದನೇ ವರ್ಗದ ಮಕ್ಕಳಿಗೆ ಸನ್ಮಾನ ಕೂಡ ಮಾಡಲಾಯಿತು. ಆಮೇಲೆ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಯ ಪಾಲಕರು ತುಂಬಾ ಖುಷಿಪಟ್ಟರು.
ವಿದ್ಯಾರ್ಥಿಗಳಿಗೆ ಹಾಗೂ ಸನ್ಮಾನಗೈದ ಮಹಾಗಣ್ಯರಿಗೆ ಧನ್ಯವಾದಗಳು. ನಮ್ಮ ಶಾಲೆಯ ಮುತ್ತುರತ್ನಗಳನ್ನು ಸುರಕ್ಷಿತವಾಗಿ ಕರೆದುಕೊಂಡು ಸುರಕ್ಷಿತವಾಗಿ ಅವರವರ ಗೂಡಿಗೆ ಸೇರಿಸುವಂತಹ ನಮ್ಮ ಶಾಲೆಯ ವಾಹನದ ಮಾಲೀಕರಾದ ಹಾಗೂ.
ಖಡ್ಗದ ಹಾದಿ ನ್ಯೂಸ್ ಚಾನೆಲ್ನ ನಿರ್ದೇಶಕರಾದ ಅಮೀರ್ ಮುಲ್ಲಾ ಇವರಿಗೆ ನಮ್ಮ ವೇದಿಕೆ ಮೇಲಿರುವ ಮುಖ್ಯ ಅತಿಥಿಗಳು ಸನ್ಮಾನಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಆಮೇಲೆ ನಮ್ಮ ವೇದಿಕೆಯ ಮೇಲೆ ಮತ್ತೆ ಸನ್ಮಾನ ಕೂಡ ಮಾಡಲಾಯಿತು ಬೇರೆ ಎಲ್ಲರಿಗೂ ಕೂಡ. ಏಕಂತಂದರೆ ನಮ್ಮ ಪುಟಾಣಿಗಳನ್ನು ತಮ್ಮ ವಾಹನಗಳಲ್ಲಿ ಕರೆದುಕೊಂಡು ಹೋಗಿರುವಂತಹ ನಮ್ಮ ಶಾಲೆಯ ವಾಹನದ ಮಾಲೀಕರು ಕೂಡ, ಆಮೇಲೆ ನಮ್ಮ ಇನ್ನೊಂದು ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲ್ ಖಡ್ಗದ ಹಾದಿ ಚಾನಲ್ನ ನಿರ್ದೇಶಕರಾಗಿರುವಂತಹ ನಮ್ಮ ವಾಹನದ ಮಾಲೀಕರು ಕೂಡ, ಅವರಿಗೂ ಕೂಡ ಈ ವೇದಿಕೆಯ ಮೇಲೆ ನಮ್ಮ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಅವರನ್ನು ಸನ್ಮಾನಿಸಿದರು. ಆಮೇಲೆ ಅದು ಕೂಡ ತುಂಬಾ ಸಂತೋಷವಾಯಿತು. ಯಾಕಂತಂದರೆ ಇವರಿಗೆ ವಿಶೇಷವಾಗಿರುವಂಥ ಸನ್ಮಾನನೇ ಮಾಡಲಾಯಿತು ಅಂತಲೇ ಹೇಳ್ತೀನಿ. ಯಾಕಂತಂದರೆ ನಮ್ಮ ಪುಟಾಣಿಗಳಿರುವಂತಹ, ಅಂದರೆ ಪುಟ್ಟ ಪುಟ್ಟ ಮಕ್ಕಳಿರುವಂತಹ ಮಕ್ಕಳನ್ನು ತಮ್ಮ ತಮ್ಮ ಮನೆಗಳಿಗೆ ತಲುಪಿಸ್ತಾರಲ್ವ, ಇದು ದೊಡ್ಡ ಕೆಲಸನೇ ಅಂತ ಹೇಳ್ತೀನಿ. ಯಾಕಂದರೆ ಶಿಕ್ಷಕರಾದವರು ಶಾಲೆಯಲ್ಲೇ ನೋಡ್ಬೋದು, ಆದರೆ ಈ ಚಾಲಕರು ವಾಹನದವರಿಗೆ ತುಂಬಾ ಜವಾಬ್ದಾರಿ ಇರುತ್ತೆ. ಯಾಕಂತಂದರೆ ಅವರನ್ನು ತಮ್ಮ ಮನೆ ಮನೆಗಳಿಗೆ ತಲುಪಿಸುವಂತಹ ದೊಡ್ಡ ಜವಾಬ್ದಾರಿಯನ್ನು ಇವರಿಗಿರುತ್ತೆ. ಹಾಗಾಗಿ ಇವರಿಗೂ ಕೂಡ ನಾವು ವೇದಿಕೆಯ ಮೇಲೆ ಈ ಕಾರ್ಯಕ್ರಮದ ಪರವಾಗಿ ನಾವು ಇವರನ್ನು ಸನ್ಮಾನಿಸಲಾಯಿತು. ಹಾಗೆ ನಮ್ಮ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಅವರನ್ನು ತುಂಬ ತುಂಬಾ ಹೆಮ್ಮೆ ಪಟ್ಟರು. ಯಾಕಂತಂದರೆ ನಮ್ಮ ಪುಟಾಣಿಗಳನ್ನು, ನಮ್ಮ ಮುತ್ತುರತ್ನಗಳನ್ನು ಇಷ್ಟೊಂದು ಅಂದರೆ ಕಾಳಜಿಯಿಂದ ಕರೆದುಕೊಂಡು ಅವರವರ ಮನೆಗೆ ಹೋಗುವುದನ್ನು ನೋಡಿ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಖುಷಿಪಟ್ಟರು. ಹಾಗೆಯೇ ಆಮೇಲೆ ನಮ್ಮ ಶಾಲಾ ಸಿಬ್ಬಂದಿಯವರಿಗೂ ಹಾಗೆ ಆಮೇಲೆ ನನ್ನಿಂದ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಶಾಲಾ ಸಿಬ್ಬಂದಿಯ ಶಿಕ್ಷಕರಿಗೆ, ಎಲ್ಲ ಗುರುಮಾತೆಯರಿಗೆ ನಮ್ಮ ವೇದಿಕೆಯ ಮೇಲಿರುವ ಗಣ್ಯಮಾನ್ಯರು ಅವರನ್ನು ಕೂಡ ಸನ್ಮಾನಿಸಲಾಯಿತು. ಯಾಕಂತಂದರೆ ಅವರಿಗೂ ಕೂಡ ನಾವು ಗಿಫ್ಟ್ಗಳನ್ನು ಕೊಟ್ಟು ಸನ್ಮಾನಿಸಲಾಯಿತು. ಇದು ನನ್ನ ಸನ್ಮಾನ ಮಾಡಿರುವಂತಹ ಫೋಟೋ. ಇದು ನನ್ನ ಹಿಂದೆ ನಿಂತಿರುವಂತಹ ನನ್ನ ಹೆಮ್ಮೆಯ ಎರಡು ಇಬ್ಬರು ಗುರುಗಳಂತಲೇ ಹೇಳ್ತೀನಿ. ಯಾಕಂತಂದರೆ ಒಬ್ಬರು ಬಿ ಬಿ ಬಿರಾದಾರ್ ಗುರುಗಳು, ಇನ್ನೊಬ್ಬರು ವಿ ಎಂ ಪಾಟೀಲ್ ಗುರುಗಳು. ಇವರು ನಮ್ಮ ಪ್ರತಿಯೊಂದು ಹೆಜ್ಜೆಗೆ ಮಾರ್ಗದರ್ಶಕರಾಗಿರುವಂತಹ ಹೆಮ್ಮೆಯ ಗುರುಗಳಂತಲೇ ಹೇಳ್ತೀನಿ. ಇದು ನೋಡಿ ನಮ್ಮ ಸಿಬ್ಬಂದಿಯವರ ಎಲ್ಲರ ಗ್ರೂಪ್ ಫೋಟೋವನ್ನು ತಗೊಂಡಿವಿ ನಾವು. ಹಾಗೆಯೇ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಮಾಡಿದ್ವಿ. ಇನ್ನೊಂದು ಭಾಗದಲ್ಲಿ ಪೂರ್ತಿಯಾಗಿ ಕಳಿಸಿದ್ದೀನಿ. ಆಮೇಲೆ ಕಾರ್ಯಕ್ರಮದ ಕೊನೆಯದಾಗಿ ಈ ಥರ ನಾವು ಫೋಟೋಗಳನ್ನು ತಗೊಂಡ್ವಿ. ತುಂಬಾ ಖುಷಿಯಾಯಿತು. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.